ಅದು ಮತ್ತೆ ಇಡಗುಂಜಿ.
ಎಷ್ಟದ?
ಟೇಸ್ಟ್ ಎರಡು.
ಎಷ್ಟು ದೊಡ್ಡದಲ್ಲ?
ಮತ್ತೆ ಹೇಳ್ತಿದ್ದೆ ನೀವು ಹೂ ಹಾಕ.
ಹಲೋ ಸ್ನೇಹಿತರೆ, welcome back to my channel. ನಮ್ಮ ಟ್ರಿಪ್ಪಿನ ಕೊನೆಯ ವ್ಲಾಗ್ ಇದು. ಪಾಪುಗೆ ಅಕ್ಷರಾಭ್ಯಾಸ ಎಲ್ಲ ಮಾಡ್ಸಿದ್ರಲ್ವಾ, ಇಲ್ಲಿ ಪಜಲ್ಸ್ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ಹಂಗೆ ಶೃಂಗೇರಿ ಮಠದ ಗುರುಗಳ ಜೊತೆ ಇಲ್ಲಿರೋ ಪೂಜಾರಿಗಳೆಲ್ಲ ಬರ್ತಿದ್ರಂತೆ ಹೊನ್ನಾವರಕ್ಕೆ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾ ಇದ್ರು.
ಸಮಾಜ ದುರ್ಗಾ ಪರಮೇಶ್ವರ ದೇವಸ್ಥಾನ ಮತ್ತಲ್ಲಿ ಗಣಪತಿ ದೇವಸ್ಥಾನ ಗುರುಗಳೇ ಪ್ರತಿಷ್ಠೆ ಮಾಡಿ.
ಹೌದು.
ಮತ್ತೆ ತುಂಬಾ ಅಮರಾವತಿ.
ಬ್ರಿಡ್ಜ್ ಸೈಡಿಗೆ
ಅದೇ ಗುರುಗಳ ಶೃಂಗೇರಿ ಗುರುಗಳ ಹೌದು, ಅದು ಮತ್ತೆ ಇಡಗುಂಜಿ.
ಹೊಳೆ ಸೈಡಿಗೆ ಆಯ್ತು ಅದು.
ಎಷ್ಟದ?
ಜನ ಅಂದ್ರೆ ಅಲ್ಲೊಂದು ಮತ್ತೆ ದುರ್ಗಾ ಪರಮೇಶ್ವರ ದೇವಸ್ಥಾನ.
ಹಾಂ, ಯೂಟ್ಯೂಬ್ ಚಾನಲ್ ಅದು.
ಹೌದಾ?
ಹೌದು.
ಯಾವ ಯೂಟ್ಯೂಬ್?
ದೇವರ ದರ್ಶನ 12:30ಗೆ ಅಂತ ಹೇಳಿದ್ರು. ಸರಿ, ತಿಂಡಿ ತಿಂದ್ ಬರುವ ಅಂತ ಹೇಳಿ ನಾವೆಲ್ಲರೂ ಹೊರಟ್ವಿ. ಬೆಳಿಗ್ಗೆ ಹಾಗೆ ಬಂದಿದ್ವಿ ಅಲ್ವಾ, ಏನು ತಿಂಡಿ ಇರ್ಲಿಲ್ಲ. ಅಷ್ಟ್ರಲ್ಲಿ ಗುರುಗಳು ಬರ್ತಾ ಇದ್ರು. ಇಲ್ಲೇ ನಿಂತ್ಕೊಂಡು ನಾವು ನೋಡಿದ್ವಿ ಕೂಡ. ಇವಾಗ ಸೀದಾ ಹೋಟೆಲ್ ಹುಡುಕ್ತಾ ಹೋಟೆಲ್ ಕಡೆ ಹೋದ್ವಿ. ಇಲ್ಲೇ ಒಂದ್ ಹೋಟೆಲ್ ಸಿಕ್ತು, ಬಂದ್ವಿ. ನಾವೆಲ್ಲ ಮಸಾಲೆ ದೋಸೆ ತಗೊಂಡ್ವಿ. ಹಾಗೆ ನಮ್ಮನೆಯವರು ಎಲ್ಲಾರುನು ಸೆಟ್ ದೋಸೆ ತಗೊಂಡ್ರು. ಚೆನ್ನಾಗಿತ್ತು ಟೇಸ್ಟ್ ಎರಡೂನು ಕೂಡ. ಅಕ್ಕ ಇಲ್ಲಿ ಒಂಚೂರು ಶಾಪಿಂಗ್ ಎಲ್ಲ ಮಾಡಿದ್ರು, ಸ್ವಲ್ಪ ಬಟ್ಟೆ ಎಲ್ಲ ಖರೀದಿ ಮಾಡಿದ್ರು.
ನಾವು ಚಸ್ಮಾ ತಗೊಂಡೆ, ನಾವೆಂತೂ ತಗೊಂಡಿಲ್ಲ ಮರೆ.
ಎರಡಾನಿ.
ಮತ್ತೊಂದು ಬಂತು, ಮತ್ತೊಂದು ಬಂತು.
ಮತ್ತೊಂದು ಬಂತು. ಬಂತು ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು.
ದೂರ ಇರು ಮಗ, ದೂರ ಇರು.
ಎಂತಕ್ಕ?
ಹೊಡೆದ್ರೆ ಹತ್ರ ಹೋಗವ.
ಎರಡೆರಡು ಆನೆ ಬಂತು, ಮತ್ತೊಂದು ಬಂತು. ಸಾಕು ಸಾಕು.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ವಿದ್ಯಾ. ತನ್ಮಯ ಕೊಡ್ತಾನೆ, ತನ್ಮಯ. ತನ್ಮಯ ಎಂತ ಮಾಡಿದ ಮಗಿಲಿ? ತನ್ಮೇಲೆ ವಿಡಿಯೋ ಮಾಡಿ ತನ್ಮಯ.
ಇಲ್ಲ, ಈಗ ಅಲ್ಲಿ ದೇವಸ್ಥಾನ ಎದುರುಗಡೆ ನಿಲ್ತದೆ ರೀ.
ಎಂತ ಚಾನ್ಸ್ ಅಲ್ಲ, ನಾ ಎಷ್ಟು ಸರ್ತಿ ಬಂದ್ರೆ ಆನೆ ಸಿಗ್ಲಿಲ್ಲಾಗಿತ್ತು ಮರಿತಿ.
ನಾವು ತಿಂಡಿ ಮುಗಿಸ್ಕೊಂಡು ಬಂದಿದ್ದೇನೆ, ಎರಡೆರಡು ಆನೆ ಕೂಡ ಬಂತು. ಎಲ್ಲರೂ ಹೋಗಿ ದುಡ್ಡು ಕೊಟ್ಬಿಟ್ಟು ಆಶೀರ್ವಾದ ತಗೊಳ್ತಾ ಇದ್ರು. ನಾವು ಕೂಡ ತಗೊಂಡ್ವಿ. ಆನೆನ ನೋಡೋದಕ್ಕೆ ಒಂಥರ ಚಂದ ಅಲ್ವಾ? ಪಾಪು ಅಂತೂನು ಇವತ್ತು ಸಖತ್ ಖುಷಿ ಪಟ್ಟ ಆನೆ ನೋಡಿ. ಆದ್ರೆ ಅವನಿಗೆ ಸ್ವಲ್ಪ ಹತ್ರ ಎಲ್ಲ ಹೋಗೋದಕ್ಕೆ ಭಯ. ನಮ್ಮನೆಯವ್ರು ಹೇಳ್ತಾ ಇದ್ರು, ನಾನ್ ತುಂಬಾ ಬಾರಿ ಬಂದಿದ್ದೀನಿ ಶೃಂಗೇರಿಗೆ, ಆದ್ರೆ ಯಾವತ್ತೂ ಕೂಡ ಆನೆ ನೋಡೋದಕ್ ಸಿಕ್ಕಿರ್ಲಿಲ್ಲ ಇಲ್ಲಿ ಅಂತ. ಹಾಗೆ ನಾವು ನದಿ ಕಡೆ ಹೊರಟ್ವಿ. ಇಲ್ಲಿ ರಾಶಿ ರಾಶಿ ಮೀನ್ ಇರ್ತದೆ, ಮೀನೆಲ್ಲ ನೋಡುವ ಅಂತ.
ನಿಲ್ಲು, ಅವ್ರ ಪಪ್ಪನಲ್ಲಿ ಕಳ್ಸ್ಕೊಡ್ತಾವ. ಅಯ್ಯೋ, ಕಾಲ್ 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 ಭಯ ಆಗ್ತದೆ ಬಂದೆ. ನೀರು ನಿಲ್ಬಿಡ, ಕಾಲ್ ಕಾಲ್ ಕಚ್ತದ ಬಂದೆ.
ಎಷ್ಟು ದೊಡ್ಡದಲ್ಲ. ಹಾ, 1 2 3 ಸ್ಟಾರ್ಟ್.
ನೋಡಿದ್ರಿ?
ಹಾ,
ಆ ಗಟ್ಟಿ
ನೀನು ಚಿಕ್ಕವಲ್ ಬಾರೆ.
ನೋಡ್ದೆ ನೋಡ್ದೆ, ಅದು ಸಣ್ಣದು ಅಲ್ಲಿ ನೋಡು, ಅದೇ ಮೀನು, ಅದೇ ನೋಡ್ದೆ. ಹಿಡುಕ್ ಆಗುದಿಲ್ವೇ ಮಗ್ನೆ? ಆ ಹಿಡುಕ್ ಟ್ರೈ ಮಾಡ್ತಾ.
ತುದಿಗೋಬೇಡ. ಹಾ,
ಈ ನದಿನಲ್ಲಿರೋ ಒಂದ್ ಮೀನಿಗೆ ಮೂಗುತಿ ಇದೆ ಅಂತ ಹೇಳ್ತಾರೆ. ನಾನ್ ಕೇಳ್ಪಟ್ಟಿದ್ದಷ್ಟೇನೆ, ನನ್ಗೆ ಇದ್ರ ಬಗ್ಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ.
ಈ ಮೀನಿಗೆ ಮಂಡಕ್ಕಿ ಮತ್ತೆ ಈ ಚಿಕ್ಕ ಚಿಕ್ಕ ಟೋಸ್ಟ್ ಬರ್ತದಲ್ವಾ, ಅದನ್ನೆಲ್ಲ ಹಾಕ್ತಾರೆ. ಅವಾಗ ಅದು ತಿನ್ನೋದಕ್ಕೆ ಒಂದ್ರ ಮೇಲೆ ಒಂದು ಹತ್ಕೊಂಡ್ ಬರ್ತದೆ. ಹಂಗೆ ಮಕ್ಳಿಬ್ರುನು ತುಂಬಾ ಎಂಜಾಯ್ ಮಾಡಿದ್ರು. ಇಲ್ಲಿ ದೇವ್ರಿದೆ, ಇಲ್ಲಿ ಕೈ ಮುಗ್ದು ನಾವ್ ಇಲ್ಲಿಂದ ನಂತರ ಹೊರಟ್ವಿ. ಸುಮಾರು ಹೊತ್ತಿದ್ವಿ ಇಲ್ಲೇನೆ. ಅಲ್ಲಿ ನದಿ ದಂಡೆನಲ್ಲಿ ಕಪ್ಪೆಗೆ ಹಾವು ನೆರಳಾಗಿರುವಂತದ್ದು, ಅಲ್ಲಿ ಮೂರ್ತಿ ಕೆತ್ತನೆ ಮಾಡಿ ಇಟ್ಟಿರುವಂತದ್ದು, ಅದು ನಿಜವಾಗ್ಲೂ ನಡೆದಂತಹ ಘಟನೆಯಂತೆ. ಎಲ್ಲದಕ್ಕೂನು ಒಂದೊಂದ್ ಸ್ಟೋರಿನೇ ಇದೆ ಆಯ್ತಾ. ಇಲ್ಲಿ ದೇವಸ್ಥಾನ ಇದೆ ಒಂದು, ಈಶ್ವರ ದೇವಸ್ಥಾನ ಇದೆ. ಇಲ್ಲಿ ಹೋಗಿ ನಾವು ದೇವರಿಗೆ ಕೈ ಮುಗ್ದು ಆಶೀರ್ವಾದ ಎಲ್ಲ ತಗೊಂಡು ಬಂದ್ವಿ. ಇಲ್ಲಿ ದೇವಸ್ಥಾನದ ಒಳಗಡೆ ಫುಲ್ ಒಂಥರ ಕೋಲ್ಡ್ ಆಗಿದೆ. ಪೊಲೀಸರೆಲ್ಲ ನಿಂತಿದ್ರು. ಎಲ್ಲಾ ಕಡೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾನು ಮತ್ತೆ ಇಲ್ಲಿ ಗರ್ಭಗುಡಿ ಒಳಗಡೆ ನಾವು ವಿಡಿಯೋನ ಮಾಡಿಲ್ಲ. ಈ ಆವರಣದಲ್ಲಿ ತುಂಬಾ ದೇವ್ರಿದೆ. ಎಲ್ಲಾ ಕಡೆ ನಾವು ಕೈ ಮುಗ್ದು ತೀರ್ಥ ಎಲ್ಲ ಕುಡ್ದು ಹಾಗೆ ಪ್ರದಕ್ಷಿಣೆ ಎಲ್ಲ ಹಾಕಿ ಬಂದ್ವಿ. ಇನ್ನ ಇಲ್ಲಿ ಸ್ವಲ್ಪ ಹೊತ್ತು ಕುಂತಿದ್ವಿ. ಇನ್ನ ಲೇಟ್ ಇದೆ ದೇವರ ದರ್ಶನಕ್ಕೆ ಹೋಗೋದಕ್ಕೆ ಅಂತ ಯಾರನ್ನು ಕೂಡ ಒಳಗಡೆ ಬಿಟ್ಟಿರ್ಲಿಲ್ಲ. ಅಲ್ಲಿ ವಿಶೇಷವಾದ ಅಭಿಷೇಕ ಪೂಜೆ ಎಲ್ಲ ನಡೀತಾ ಇತ್ತು. ಶೃಂಗೇರಿ ಮಠದ ಗುರುಗಳು ಪೂಜೆ ಎಲ್ಲ ಮಾಡ್ತಾ ಇದ್ರು. ಇವತ್ತು ನಮ್ಗೆ ಗುರುಗಳ್ ನೋಡೋ ಭಾಗ್ಯ ಕೂಡ ಸಿಕ್ತು. ದೇವರ ದರ್ಶನ ಕೂಡ ತುಂಬಾ ಚೆನ್ನಾಗಿತ್ತು. ಇವಾಗ ಬಾಯಾರಿಕೆ ಆಗ್ತಾ ಇತ್ತು ಬಿಸ್ಲಲ್ಲಿ, ಹಂಗಾಗಿ ಎಲ್ಲರೂ ಸ್ವಲ್ಪ ಏನಾದ್ರೂ ಕುಡಿಯೋಣ ಅಂತ ಬಂದಿದ್ವಿ. ಇಲ್ಲಿ ಒಂದು ಅಂಗಡಿ ಇತ್ತು. ಬಾವ ಅವರು ಇಲ್ಲಿ ಶರ್ಟ್ ಎಲ್ಲ ನೋಡ್ತಾ ಇದ್ರು. ಹಂಗೂನು ಇಲ್ಲಿ ಖರೀದಿ ಕೂಡ ಮಾಡಿದ್ರು. ನಾನಿಲ್ಲಿ ಒಂದು ಕಾಮಧೇನು ನೋಡಿದ್ದೆ, ಚೆನ್ನಾಗಿತ್ತು. ಆದ್ರೆ ಅದ್ರದ್ದು ಕರು ಅಂದ್ರೆ ತುಂಬಾ ಚಿಕ್ಕದಾಗಿತ್ತು. ಎಲ್ಲಾದ್ರೂ ಕೈ ತಪ್ಪಿ ಬಿದ್ರೆ ಹೋಗೋ ತರ ಇತ್ತು. ಹಾಗಾಗಿ ಖರೀದಿ ಮಾಡಿಲ್ಲ.
ಇದು ನೋಡು ಕೈಲಾಸ ಪರ್ವತ. ಈಶ್ವರ ಕೂತ್ಕೊಂಡು ನೋಡು. ಕತೆ ಹೇಳ್ತಿದ್ದೆ ನೀವು ಹೂ ಹಾಕ ದೇವಸ್ಥಾನ.
ನವರಾತ್ರಿ ಆದ್ರಿಂದ ಇಲ್ಲಿ ಮ್ಯೂಸಿಯಂ ಕೂಡ ಇತ್ತು. ಎಲ್ಲರೂ ನೋಡ್ಕೊಂಡ್ ಹೋಗ್ತಾ ಇದ್ರು. ನಾವು ಕೂಡ ಬಂದ್ವಿ. ಇಲ್ಲಿ ಶಂಕರಾಚಾರ್ಯರು ಹುಟ್ಟಿದ್ದು ಬೆಳ್ದಿದ್ದು ಅದ್ರ ಬಗ್ಗೆ ಎಲ್ಲಾನು ಫುಲ್ ಸ್ಟೋರಿನ ಹಾಕಿದ್ರು. ಅಂದ್ರೆ ಬರ್ದ್ಬಿಟ್ಟು ಹಾಕಿದ್ರು. ಹಾಗೆ ಚಿತ್ರ ಕೂಡ ಅಲ್ಲಿ ಇದ್ ಮಾಡಿದ್ರು, ಪ್ರದರ್ಶನ ಮಾಡಿದ್ರು. ನನ್ಗೆ ಇವಾಗ ಡೀಟೇಲ್ ಆಗಿ ಹೇಳೋದಕ್ ಗೊತ್ತಾಗೋದಿಲ್ಲ. ನಾನು ಓದಿದ್ದೆ ಅಲ್ಲಿ, ಸ್ವಲ್ಪ ಸ್ವಲ್ಪ ಓದ್ಕೊಂಡ್ ಬಂದಿದ್ದೆ. ಒಂದೊಂದ್ ಕಡೆ ಅಂದ್ರೆ ಒಂದೊಂದು ಭಾವಚಿತ್ರದ ಜೊತೆ ಸ್ಟೋರಿನ ಬರ್ದಿದ್ರು ಅಲ್ಲಿ. ಹಾಗೆ ಇಲ್ಲಿ ಎಲ್ಲಾ ದೇವ್ರನ್ನು ಕೂಡ ಇಟ್ಟಿದ್ರು.
ಮ್ಯೂಸಿಯಂ ನೋಡಾಗಿದ್ಮೇಲೆ ಇಲ್ಲಿ ಫೀಡ್ಬ್ಯಾಕ್ ಬರೆಯೋದಕ್ಕೆ ಅಂತ ಒಂದು ಪೇಪರ್ ಎಲ್ಲ ಇಟ್ಟಿದ್ರು. ನಮ್ಮನೆಯವ್ರು ಫೀಡ್ಬ್ಯಾಕ್ ಬರೀತಾ ಇದ್ರು. ಇನ್ನ ಲೇಟ್ ಇದೆ ಅಂತ ಇಲ್ಲೇ ಸ್ವಲ್ಪ ಹೊತ್ತು ಕುಂತ್ಕೊಂಡ್ವಿ.
ಮಗ ಇಲ್ಲೇ ಬಂದ, ಮಗ ಇಲ್ಲೇ ಬಂದ ನೋಡು. ಎದ್ದು ಓಡ್ಬೇಕಾಗುತ್ತ ನಾವಲ್ಲವ?
ಇಲ್ಲ.
ಅಯ್ಯಪ್ಪ, ನಂಗೆ ಹೆದರಿಕೆ ಐತೆ.
ಎರಡು ಆನೆನು ಇವಾಗ ಊಟದ ಹಾಲ್ ಹತ್ರ ಹೋಗ್ತಾ ಇತ್ತು ಆ ಕಡೆ. ನಂತರ ನಾವು ದೇವರ ದರ್ಶನಕ್ಕೆ ಹೋದ್ವಿ. ತುಂಬಾ ಹೊತ್ತು ದೇವಸ್ಥಾನದ ಒಳಗಡೆನೆ ಇದ್ವಿ. ವಿಶೇಷವಾದ ಪೂಜೆ ಎಲ್ಲ ನಡೀತಾ ಇತ್ತಲ್ವಾ, ಹಂಗಾಗಿ ಸುಮಾರು ಏನಿಲ್ಲ ಅಂತಂದ್ರುನು 1 ಅವರ್ ಇದ್ವಿ ಅಂತ ಅನ್ಕೊಂಡಿದೀನಿ. ಆದ್ರೆ ಗರ್ಭಗುಡಿ ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ಏನು ಕೂಡ ವಿಡಿಯೋ ಮಾಡ್ಲಿಲ್ಲ. ಇಲ್ಲಿ ನಿಮ್ಗೆ ಹೊರಗಡೆಯಿಂದನೂ ದೇವರ ದರ್ಶನ ಮಾಡ್ಸೋದಕ್ಕೆ ಸಾಧ್ಯವಾಗ್ಲಿಲ್ಲ, ಅಷ್ಟೊಂದು ಜನ ಇದ್ರು ಇವತ್ತು. ನಾವು ಊಟ ಎಲ್ಲ ಮುಗಿಸ್ಕೊಂಡು ರೂಮಿಗ್ ಬಂದ್ವಿ. ರೂಮಿಗ್ ಬಂದು ಪ್ರಸಾದ ಎಲ್ಲ ಕವರಲ್ಲಿ ಹಾಕೊಂಡು ಇವಾಗ ರೆಡಿ ಆಗ್ತಾ ಇದೀವಿ ಮನೆಗ್ ಹೋಗೋದಕ್ಕೆ. ಇವಾಗ ನಾವೆಲ್ಲಾರು ರೂಮ್ ಎಲ್ಲ ಖಾಲಿ ಮಾಡ್ಬಿಟ್ಟು ಮನೆ ಕಡೆ ಹೊರಟ್ವಿ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವರ ದರ್ಶನ, ಶೃಂಗೇರಿ ಶಾರದಾಂಬಾ ದೇವಿ ದರ್ಶನ, ಮತ್ತೆ ಇನ್ನ ಎಲ್ಲೂ ಹೋಗೋದಕ್ಕಾಗ್ಲಿಲ್ಲ. ಇವಾಗ ಸೀದಾ ಮನೆಗೆನೆ. ಸ್ವಲ್ಪ ಸ್ನಾಕ್ಸ್ ಎಲ್ಲ ಖರೀದಿ ಮಾಡಿದ್ರು ತಿನ್ನೋದಕ್ಕೆ ದಾರಿನಲ್ಲಿ ಹೋಗ್ತಾ ಅಂತ.
ಇಲ್ಲೊಂದು ಮೀನಾಕಿ, ಇಲ್ಲೊಂದು ಮೀನಾಕಿ, ಇಲ್ಲೊಂದು ಮೀನಾಕಿ.
ನಮ್ಮಕ್ಕ ಟೈಟ್.
ಕಣ್ಬಿಡೆ.
ಆಗುಂಬೆ ಘಾಟ್ ರೂಟ್ ಅಲ್ಲಿ ಇವಾಗ ನಾವು ಹೋಗ್ತಾ ಇರುವಂತದ್ದು. ವ್ಯೂ ಪಾಯಿಂಟ್ ಇದ್ದಲ್ಲೆಲ್ಲ ನಿಲ್ಸೋದಕ್ಕಾಗ್ಲಿಲ್ಲ, ಏನಕ್ಕೆ ಅಂತಂದ್ರೆ ಗಾಡಿಗಳು ಬರ್ತಾ ಇರ್ತದೆ ಹಂಗಾಗಿ. ಮತ್ತೆ ನಾವು ಗಾಡಿನ ನಿಲ್ಸಿ ಫೋಟೋ ಎಲ್ಲ ತಗೊಳ್ತಾ ಇದ್ರೆ ಇನ್ನ ಗಾಡಿ ಓಡ್ಸೋರಿಗೆ ತೊಂದ್ರೆ ಆಗ್ತದೆ. ನಾನಂತೂ ಬರ್ತಾ ನಿದ್ರೆ ಮಾಡ್ಕೊಂಡೇ ಬಂದಿದ್ದೆ.
ಪಾಪ ಅಲ್ಲ, ಒಂದ್ ಬಂತಲ್ಲ ಗಾಡಿ. ಹಾ, ಅದನ್ನ ಮಾಡ್ತಾವ್ರಿ. ಬಸ್ ಬಂತು ಬಸ್ಸು. ಅಯ್ಯೋ ಅಯ್ಯೋ, ಈಗ ನಾವಿಲ್ಲಿ ಸೈಡ್ ಆಗ್ತದ ಕಾರು ಅದ ಮಧ್ಯೆ. ಬಿಟ್ರಿ. ಹೌದಲ್ಲ.
ನೀವು.
ಆ ಕಿಲಿ ಗಾಡಿ ಬಂದಿತ್ತಲ್ಲ, ಎಲ್ಲಾದ್ರೂ ಹಿಂದೆ ನಮ್ಮ ಗಡ್ಬಿಡಿ ಬರ್ತದೆ.
ಇಲ್ಲಿ ಗಾಡಿನ ಸ್ವಲ್ಪ ನಿಧಾನವಾಗಿ ಓಡಿಸ್ಬೇಕು. ಮಂಗಗಳು ಹಾಗೆ ಈ ಸಿಂಗಳಿಕ ಎಲ್ಲ ಇರ್ತದಲ್ವಾ, ಅವೆಲ್ಲ ಸಿಗ್ತದೆ.
ಫಸ್ಟ್ ಟೈಮ್ ನೋಡೋದು ನಾನು.
ಹೌದು,
ಇವಾಗ ನಾವು ಕುಂದಾಪುರ ಎಲ್ಲ ದಾಟಿ ಬಂದ್ವಿ, ತ್ರಾಸಿ ಬೀಚ್ ಎಲ್ಲ. ಇಲ್ಲಿ ಇಳಿಯೋದಕ್ ಬಿಡೋದಿಲ್ಲ ತ್ರಾಸಿ ಬೀಚ್ ಅಲ್ಲಿ. ಈ ಪರ್ದೆ ಎಲ್ಲ ಕಟ್ಬಿಟ್ಟಿದ್ದಾರೆ. ಪ್ರವಾಸಿಗರು ಹೇಳಿದ್ ಕೇಳೋದಿಲ್ಲ ಅಂದ್ರೆ ನೀರಿಗೆಲ್ಲ ಇಳಿತಾರೆ ಅಂತ. ಇವತ್ ನಾನ್ ಹಾಕಿರೋ ಕುರ್ತಾ ಬಂದು ಆನ್ಲೈನ್ ಅಲ್ಲಿ ಖರೀದಿ ಮಾಡಿರುವಂತದ್ದು. ಇದರ ಲಿಂಕ್ ಅನ್ನ ನಾನು ಕೊಟ್ಟಿರ್ತೀನಿ, ಬೇಕಂತಂದ್ರೆ ಖರೀದಿ ಮಾಡಬಹುದು. ಇಲ್ಲಿ ಒಂದು ಹೋಟೆಲ್ ಹತ್ರ ನಿಲ್ಸಿದ್ರು ಸ್ವಲ್ಪ ಏನಾದ್ರೂ ಸ್ನಾಕ್ಸ್ ತಿನ್ನೋದಕ್ಕೆ ಅಂತ. ಪಾಪು ಮಸಾಲೆ ದೋಸೆ ತಿಂದ, ಅವನ್ ಏನು ಕೂಡ ಸಾಮಾನ್ಯವಾಗಿ ತಿನ್ನೋದಿಲ್ಲ. ಹಾಗಾಗಿ ಅಕ್ಕ ಗೋಳಿ ಬಜೆ ತಗೊಂಡಿದ್ರು, ನಾನು ಅದ್ರಲ್ಲೇ ಒಂದ್ ತಿಂದೆ. ಇನ್ನ ಈರುಳ್ಳಿ ಬಜ್ಜೆ ಎಲ್ಲ ತಗೊಂಡಿದ್ರು, ಒಬ್ಬೊಬ್ರು ಒಂದೊಂದ್ ತರ ತಗೊಂಡಿದ್ರು. ಎಲ್ಲರೂ ಸ್ವಲ್ಪ ಲೈಟ್ ಆಗಿ ತಿಂಡಿ ಎಲ್ಲ ತಿನ್ಕೊಂಡು ಇಲ್ಲಿಂದ ನಾವು ಹೊರಟ್ವಿ. ಮುಕ್ತಕ್ಕ ಐಸ್ ಕ್ರೀಮ್ ಕೊಡ್ಸಿದ್ರು ಇಲ್ಲಿ. ಐಸ್ ಕ್ರೀಮ್ ತಿಂದು ನಾನು ಇವಾಗ ಎರಡ್ ಮಿಕ್ಕಿತ್ತು, ಏನ್ ಹೇಳ್ತಾರೆ ಅದಕ್ಕೆ, ಬೋಟಿನ ಅಂಡೆ ಕೊಟ್ಟೆನೇನೋ ಹೇಳ್ತಾರೆ ಅದಕ್ಕೆ, ಅದನ್ನ ತಿಂತ ಬಂದೆ. ಇವತ್ತಿನ ಟ್ರಿಪ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ನಾನು ಅಲ್ಲಿ ಹೋಯ್ತಿದ್ದೇನೆ, ಅಲ್ಲಿ ಹೋಯ್ತಿದ್ದೇನೆ.
ಟಾಟಾ.
ಬ್ಯಾಗ್ ಅದೆಲ್ಲ ಅದ್ಯಾರ ಬ್ಯಾಗು?
ಅವನಿಗೆ ಕಾಣಿಸ್ತಾ ಇಲ್ಲಿ.
ಮುಕ್ತಕ್ಕನ್ ಮನೆ ಗುಣವಂತೆ. ಮುಕ್ತಕ್ಕಂಗೆ ಅವ್ರ ಮನೆ ಹತ್ರ ಬಿಟ್ಬಿಟ್ಟು ನಾವು ನಮ್ ಮನೆ ಕಡೆ ಬಂದ್ವಿ. ಇನ್ನ ನೆಕ್ಸ್ಟ್ ಎಲ್ಲ ಹೋಗೋದು ಅಂತಾನು ಕೂಡ ಮಂಜಣ್ಣ ಹೇಳ್ತಾ ಇದ್ರು, ನೋಡೋಣ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.